ನಟ ದರ್ಶನ್ ಹಾಗೂ ಪವಿತ್ರಾ ಗೌಡ ಸೇರಿದಂತೆ ಎಲ್ಲ ಆರೋಪಿಗಳಿಗೆ ಡಿಎನ್ಎ ಟೆಸ್ಟ್ ಮಾಡಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಡಿಎನ್ಎ ಟೆಸ್ಟ್ ಅನ್ನು ಮಾಡಲಾಗಿದೆ. ಎಲ್ಲ ಆರೋಪಿಗಳ ಕೂದಲಿನ ಮಾದರಿಯನ್ನ ಪೊಲೀಸರು ಪಡೆದಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆರೋಪಿಗಳ ರಕ್ತ ಹಾಗೂ ಹೇರ್ ಸ್ಯಾಂಪಲ್ ಅನ್ನು ಸಂಗ್ರಹ ಮಾಡಲಾಗಿದೆ. ಕೊಲೆಯಾದ ಶೆಡ್ನಲ್ಲಿ ಕೆಲವರ ಕೂದಲು ಕೂಡ ಪತ್ತೆಯಾಗಿತ್ತು. ಆರ್ ಆರ್ ನಗರದ ಶೆಡ್ನಲ್ಲಿ ಕೂದಲುಗಳು ಕೂಡ ಪತ್ತೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಎಲ್ಲ ಆರೋಪಿಗಳ ಡಿಎನ್ಎ ಪರೀಕ್ಷೆಯನ್ನ ಪೊಲೀಸರು ಮಾಡಿಸ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆಯಾದ ಶೆಡ್ನಲ್ಲಿ ಆ, ಸಾಕ್ಷ್ಯ ಪತ್ತೆಯಾಗಿದ್ದ ಹಿನ್ನೆಲೆಯಲ್ಲಿ ಈ ಒಂದು ಡಿ ಎನ್ ಎ ಟೆಸ್ಟನ್ನು ಮಾಡಲಾಗ್ತಾ ಇದೆ. ಎಫ್ ಎಸ್ ಎಲ್ ತಂಡ ಶೆಡ್ನಲ್ಲಿ ಹಲವು ಸಾಕ್ಷ್ಯಗಳನ್ನು ಕಲೆ ಹಾಕಿದೆ.
ಹಾ, ಸರಿ ಬರೋಣ ಬರೋಣ ಸೈಡ್ಗೆ.
ಸರ್, ಈ ಕಡೆ ಬರ್ರಿ.
ಹಾ, ಈಗ.